12:45 ಆಗ್ಲೇ ಗಾಡಿ ಎಲ್ಲ ಖಾಲಿ ಮಾಡಿಬಿಟ್ಟವ್ರೆ ಎಲ್ಲ ನೋಡಿ. ನಮ್ಮ ಗೌತಮ್ ಬ್ರೋ ಗಾಡಿನೂ ಇಲ್ಲೇ ಲೋಡ್ ಆಗ್ತಾ ಇದೆ. ಅನ್ಲೋಡ್ ಅಲ್ಲ, ಲೋಡಿಂಗ್ ಇಲ್ಲಿ. ನನ್ನ ಗಾಡಿ ಅಲ್ಲೇ ಆಗ್ದೆ. ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ಭಯ ಆಗ್ತೈತೆ, ಯಾಕೆ ಅಂದರೆ ಇದೆಲ್ಲ ಮಶಾಣನೇ, ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಮಶಾಣನೇ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೆ ಇವತ್ತು ಏನಪ್ಪ ಬೆಳಗ್ಗೆ ಟೈಮ್ ಬರೋಣ ರಾತ್ರಿ ಹೊತ್ತು ಬಂದಾನೆ ಅನ್ಕೊಂಡ್ರ? ಇವತ್ತು ಎಲ್ಲಿಗೆ ಮಗ್ಳಿಗೆ ಒಂದ್ ಬಾಡಿಗೆ ಹೋಗಿದ್ದೆ, ಅಲ್ಲಿಂದ ಬರ್ತಾ ಇದ್ದೆ. ಅಷ್ಟ್ರಲ್ಲಿ ಒಂದ್ ಫೋನ್ ಬಂತು, ನಮ್ಮ ಅರ್ಜುನಾಗ ಒಂದ್ ಬಾಡಿಗೆ ಇದೆ ಬೇಗ ಬನ್ನಿ ಅಂತ. ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೋಗ್ತಾ ಇದೀನಿ. ಮೆಜೆಸ್ಟಿಕ್ ಹತ್ರ ಇದ್ದೀನಿ. ಆಗ್ಲೇ ಸಮಯ ಈಗ 8 ಗಂಟೆ. ನಾನು ನಮ್ಮ ಮಂಟು ಬಾಯ್ ಹೋಗಿದ್ದಿದ್ದು ಅಲ್ಲಿಗೆ. ಒಬ್ಬರೇ ಹೋಗು ಅಂತ ಇದ್ದಾರೆ, ನೋಡ್ಬೇಕು ಒಬ್ಬರೇ ಹೋಗೋದಾ ಇಲ್ಲ ಇನ್ಯಾರನ್ನ ಕಳಿಸ್ತಾರ. ಬೇರೆ ನೋಡಿ ಎಲ್ಲ ಲೆಫ್ಟ್ಗೆ ಹೋಗೋರೆಲ್ಲ ರೈಟ್ಗೆ ನಿಂತ್ಕೊಂಡು. ನಾನು ಎಷ್ಟು ಬೇಗ ಬರ್ಬೇಕು ಅನ್ಕೋತೀನಿ ಅಷ್ಟು ಲೇಟ್ ಆಗ್ತಾ ಇದೆ. 8 ಗಂಟೆಗೆಲ್ಲ ಇಲ್ಲಿ ಇರ್ಬೇಕು ಅನ್ಕೊಂಡಿದ್ದು, ಆದ್ರೆ ಆಗ್ಲಿಲ್ಲ. 8:30 ಈಗ್ಲೇ ಇನ್ನೊಂದು 20 ನಿಮಿಷ ಆಗುತ್ತೆ ಇಲ್ಲಿಂದ ಹೋಗೋದ್ರೊಳಗೆ. ಬನ್ನಿ, ಆ ಗಾಡಿ ಎಲ್ಲ ಲೋಡ್ ಆಗಿ ನಿಂತಿದೆ. ಆದ್ರೆ ನಮ್ಮಣ್ಣ ಹೋಗಿ ತಗೊಬಂದು ಲೋಡ್ ಮಾಡಿ ನಿಲ್ಸಿದಾರೆ ಗಾಡಿ. ಟಾರ್ಪಲ್ ಗಿರ್ಪಲ್ ಹಾಕಿದೀನಿ, ಹೆಂಗ್ ಹಾಕೋರು ಗೊತ್ತಿಲ್ಲ, ನೋಡ್ಬೇಕು. ಆ ಬರಲ್ಲಲ್ಲ ಅವ್ರಿಗೆ, ಹೆಂಗ್ ಹಾಕೋರು ಗೊತ್ತಿಲ್ಲ. ಬನ್ನಿ, ನಾ ಸೀದಾ ಅಲ್ಲಿಗೆ ಹೋಗಿ ಗಾಡಿನ ಅವ್ರ ಕೈ ಕೊಟ್ಟು ಕಳ್ಸಿ ಆ ಗಾಡಿನ ಎತ್ಕೊಂಡು ನಾನು ಹೋಗೋದು. ಬನ್ನಿ, ನಾ ಸೀದಾ ಆಫೀಸ್ ಹತ್ರ ಸಿಗ್ತೀನಿ. ಆಫೀಸ್ ಹತ್ರ ಬಂದೆ, ನಮ್ಮ ಗಜ ಅಲ್ಲಿ ಹೋಯ್ತವನೆ, ಎಲ್ಲ ರೆಡಿ ಮಾಡ್ಬಿಟ್ಟವ್ರೆ ಇಲ್ಲಿ. ಫುಲ್ ಹಗ್ಗ ಈಗ ಇದೊಂದು ಹಾಕಿರ್ಲಿಲ್ಲ, ಇದೊಂದು ನಾನು ಬಂದು ಹಾಕ್ತೆ. ಫುಲ್ ಲೋಡಾಗಿ ನಿಂತಿದೆ, ಇನ್ನೂ ಬಿಲ್ ಬಂದಿಲ್ಲ. ಬಿಲ್ ತಗೊಂಡು ನೋಡಬೇಕು. ಈಗ ಎಲ್ಲಿ ನಾನು ಬನ್ನಿ, ನಾವು ಹೊರಡ್ಬೇಕಾದ್ರೆ ಸಿಗ್ತೀನಿ. ಊಟನೂ ಮಾಡಿಲ್ಲ, ಇಲ್ಲ ಪಕ್ಕತ್ಲೆ ಏನು ಕಾಣ್ತಾ ಇಲ್ಲ. ಊಟನೂ ಮಾಡಿಲ್ಲ, ಊಟ ಅಲ್ಲೇ ಎಲ್ಲ ತಗೊಂಡು ಹೋಗೋಣಂತೆ. ಬಿಲ್ಲೆಲ್ಲ ಬಂತು, ಬಿಲ್ಲೆಲ್ಲ ತಗೊಂಡು ನಾವು ಹೊರಟಿದ್ದೀನಿ. ಈಗ ಅಲ್ಲಿ ಲಾಲ್ಬಾಗು ಲೆಫ್ಟ್ ಸೈಡ್ ಇದೆಯಲ್ಲ, ಇದು ಲಾಲ್ಬಾಗು. ಇನ್ನು ಇಲ್ಲಿಂದ ಹೆಚ್ಚು ಕಮ್ಮಿ ಎಷ್ಟು 38 ಕಿಲೋಮೀಟರ್ ಏನೋ ಬರುತ್ತೆ. ಅಪ್ಪ ಫಸ್ಟ್ ಗೇರು ಒಂಚೂರು ಹಾರ್ಡ್ ಜಾಸ್ತಿ, ಅಂದ್ರೆ ಟರ್ರ್ ಅಂತ ಸೌಂಡ್ ಬರುತ್ತೆ. ಹೋಗ್ತಾ ಇದೀನಿ, ಎಲ್ಲ ಲೋಡ್ ಮಾಡಿ ಎಲ್ಲ ರೆಡಿ ಮಾಡಿ ಇಕ್ಕಿದ್ರಲ್ಲ, ಸೀದಾ ಬಿಲ್ ತಗೊಂಡು ಇಲ್ಲಿಂದ ಹೊರಟಿರೋದೆ. ಇಷ್ಟ ದಿನ ಡೇ ಟೈಮ್ ಅಲ್ಲಿ ನೋಡ್ತಿದ್ರಿ, ಇನ್ನ ಇವತ್ತು ನೋಡಿ ನೈಟಲ್ಲಿ ಏನೇನ್ ಕಷ್ಟ, ಏನೇನು ಎಷ್ಟೊತ್ತು ಮಾಡ್ತಾರೆ ಎಲ್ಲ ತೋರಿಸ್ತೀನಿ ಬನ್ನಿ ಇವತ್ತು.
ನೈಟ್ 10 ಗಂಟೆ ಆದ್ರೂ ಈ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ನೋಡ್ಗುರು, ಅಯ್ಯಪ್ಪ, ಬರೀ ಇಲ್ಲಿಂದ ಬ್ರಿಡ್ಜ್ ಹತ್ತೋ ತನಕನೇ ಟ್ರಾಫಿಕ್ ಇರೋದು. ಅಲ್ಲಿ ನೋಡಿ, ಇಲ್ಲಿಂದ ಅಲ್ಲಿದೆ. ಏನು ಮಾಡ್ತಾರೆ, ಎಲ್ಲ ಲೆಫ್ಟ್ ಹೋಗೋರೆಲ್ಲ ರೈಟ್ ಸೈಡಿಗೆ ಬಂದ್ಬಿಟ್ಟಿರ್ತಾರೆ. ಅವರು ಹೋಗಲ್ಲ, ಹೋಗೋರ್ನು ಬಿಡಲ್ಲ. ಫುಲ್ ಅಲ್ಲಿಂದ ಫುಲ್ ಜಾಮು. ಅದೇ ಗೇರಲ್ಲೇ ಬರ್ತಾವೆ. ಮೈಲೇಜ್ ನೋಡಿ, ಇದು 6.5 ಬರ್ತಾ ಇದೆ ಸಿಟಿಯಲ್ಲಿ. ಇನ್ನು ಅದು ನೈಸ್ ರೋಡ್ ಮೇಲೆ ಹತ್ತಿದ್ರೆ ಒಂಚೂರು ಬರ್ಬೋದು. ಲೋಡ್ ಇದೆಯಲ್ಲ, ಎಷ್ಟು ಬಂದರೂ ನಡೆಯುತ್ತೆ, 5 ಬಂದ್ರೂ ಖುಷಿನೇ. ಈ ಬ್ರಿಡ್ಜ್ ಹತ್ತಿ ಟೋಲ್ ಆಗಿದ ತಕ್ಷಣ ಎಲ್ಲಾದರೂ ಊಟ ಮಾಡೋಕ್ಕೆ ಜಾಗ ಇದ್ದರೆ ಅಲ್ಲೆಲ್ಲ ಸೈಡಿಗೆ ಹಾಕ್ಬಿಟ್ಟು ಊಟ ಗೀಟ ಮಾಡಬೇಕು. ಕತ್ಲಲ್ಲಿ ಏನು ಕಾಣಿಸ್ತಾ ಇಲ್ಲ, ಅಂದರೆ ಕಾಣಿಸ್ತಾ ಇರೋ ಕ್ಯಾಮ್ರಲ್ಲಿ ನನಗೆ ಏನು ಕಾಣಿಸ್ತಾ ಇಲ್ಲ. ಬನ್ನಿ, ನಾವು ಹೋಗ್ತಾ ಹೋಗ್ತಾ ಇರ್ತೀನಿ. ಇನ್ನು 25 ಕಿಲೋಮೀಟ್ರ್ 48 ನಿಮಿಷ ತೋರಿಸ್ತೈತೆ. 10:30 ಐತೆ, 10:30 ಹೋಗ್ತೀವಿ ಅಂತ. 10 ಇದೇನು ಗುರು ಇದು, ಈ ರೂಟ್ ಯಾಕೆ ಬರ್ತೈತೆ ನನಗೆ? 11 ಗಂಟೆ ಎಷ್ಟೊತ್ತಿಗೆ ಹೋಗ್ತೀನಿ. ನೋಡಿ, ಇಲ್ಲಿಂದ ಈ ಊರೊಳಗಡೆ ಹೋದ್ರೆ ಹೆಚ್ಚು ಕಮ್ಮಿ ಇದು ಯೂಟರ್ನ್ ಹೋಗಿ ತೋರಿಸ್ತೈತೆ. ಇಲ್ಲಿಂದ ಒಂದ್ 5.5 ಕಿಲೋಮೀಟರ್ ಅಷ್ಟೇ ಇರೋದು. ಬಟ್ ಆದ್ರೆ ನಾವು ಇವಾಗ ಹೋಗ್ಬೇಕಾಗಿರೋದು ಅತ್ತಿಬೆಲೆ ಹೋಗಿ, ಅತ್ತಿಬೆಲೆಯಿಂದ ಹಿಂಗ್ ಬರ್ಬೇಕು. ಯಾಕಪ್ಪ ಬರ್ಬೇಕು ಅಂದ್ರೆ ಎಷ್ಟ್ ಕಿಲೋಮೀಟರ್ ತೋರ್ಸ, 10 ಕಿಲೋಮೀಟರ್ ಹೆಚ್ಚು ಕಮ್ಮಿ 4ರಿಂದ 5 ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ. ಯಾಕೆ ಅಂದ್ರೆ ಊರೊಳಗಡೆ ಬೇಡ, ಒಬ್ನೇ ಬೇರೆ ಇದೀನಲ್ಲ, ಐಟಮ್ ಬೇರೆ ಜಾಸ್ತಿ ಐತೆ, ಸುಮ್ನೆ ಯಾಕೆ ರಿಸ್ಕ್ ತಗೊಳ್ಳೋದ್ ಬೇಡ ಅಂತ ಇಲ್ಲಿಂದ ಹಿಂಗೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಒಂದ್ 10 ಕಿಲೋಮೀಟರ್. ಇದು ಟೈರ್ ಏನಾದ್ರು ಹೀಟ್ ಆಗಿದೆ ಅಂತ ನಿಂತ್ಕೊಂಡಿದ್ದೆ. ಏನು ಗುರು ಇಲ್ಲಿ ಎಲ್ಲಾದ್ರೂ ಇಲ್ಲ, ಎಲ್ಲಾದ್ರೂ ಮಾಡ್ಕೋಬೇಕು ಊಟ. ಏನೋ ಅಣ್ಣಯ್ಯ, ಒಂಥರ ಹೆವಿ ಡ್ರೈವರ್ ಅಲ್ಲ ನಾವು. ಇಲ್ಲೇ ಇಲ್ಲೈತೆ, ಲೆಫ್ಟ್ ಸೈಡ್ಗೆ ಒಂದು ಐತೆ, ಇಲ್ಲ ಸೈಡ್ಗೆ ಹಾಕಿ ತಿನ್ಕೊಬಿಡೋಣ. ಊಟ ಎಲ್ಲ ಪಾರ್ಸಲ್ ತಗೊಂಡಿದ್ದೀನಿ. ಒಂದು ಇಲ್ಲೇ ತಿನ್ನೋಣ ಅಂದ್ಕೊಂಡೆ, ಸುಮ್ಮನೆ ಲೇಟ್ ಗೇಟ್ ಆಗ್ಬಿಡುತ್ತೆ ಅಂತ. ಇದು ಸ್ನ್ಯಾಕ್ಸ್ ತಗೊಂಡೆ, ಒಂದು 2 ಬಿಸ್ಕೆಟು, ಒಂದು ಜ್ಯೂಸು ಇಲ್ಲೇ ತಗೊಂಬಂದಿದ್ದು. ಇಲ್ಲಿ ಬೇಕ್ರಿಯಲ್ಲಿ ತಗೊಂಡು ಅಲ್ಲಿ ಹಿಂದ್ಗಡೆ ಹೋಟ್ಲಿತ್ತು, ಅಲ್ಲಿ ತಗೊಂಬಂದೆ. ಬನ್ನಿ, ಇನ್ನು 7-8 ಕಿಲೋಮೀಟ್ರ್ ಐತೆ. ಬೇಗ ಆದಷ್ಟು ಬೇಗ ಹೋಗ್ಬೇಕು. ಟೈರೆಲ್ಲ ಒಂಚೂರು ತಣ್ಣಗೂ ಆಗೈತೆ. ಅಪ್ಪ, ಫಸ್ಟ್ ಗೇರು ಒಂಚೂರು ಆಡೋಕೆ ಬಿಡುತ್ತೆ, ಅದೊಂದೇ ಬೇಜಾರು.
ನಿಮ್ಗೇನೋ ಒಂದು ತೋರಿಸ್ತೀನಿ, ಇದು ಬೇರೆ ಯಾವ ವಿಡಿಯೋದಲ್ಲಿ ನೋಡಿದ್ದೀರಾ ಒಂಚೂರು ಕಮೆಂಟ್ ಮಾಡಿ, ಗೆಸ್ ಮಾಡಿ ನೋಡೋಣ. ನೋಡಿ ಆಂಜನೇಯ ಸ್ವಾಮಿ, ಇದು ಬೇರೆ ಎಲ್ಲ ವಿಡಿಯೋದಲ್ಲಿ ನೋಡಿರ್ತೀರಾ, ಯಾವ ವಿಡಿಯೋದಲ್ಲಿ ನೋಡಿದ್ದೀರಾ ಒಂಚೂರು ಗೆಸ್ ಮಾಡಿ ನೋಡಿ ನೋಡೋಣ. ಇನ್ನೇನು ನಮ್ಮದು ಇಲ್ಲೇ ಇನ್ನು ಒಂಚೂರು ಮುಂದೆ ಇರೋದು, ಮುಂದೆ ಒಂದು ರೈಟ್ ಅಲ್ಲಿ DHL ಅಂತ ಐತಲ್ಲ, ಅದ್ರ ಒಳಗಡೆನೂ ಹೋಗ್ಬೇಕು. ಯೆಲ್ಲೋ ಕಲರ್ ಬೋರ್ಡ್ ಕಾಣಿಸ್ತೈತೆ ನಿಮಗೆ? ಕತ್ಲಲ್ಲಿ ಕಾಣಿಸ್ತೈತಾ ಇಲ್ವೋ ನೋಡಿ, ಕಾಣುತ್ತೆ. ಅಲ್ಲಿ ಯೆಲ್ಲೋ ಕಲರ್ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕು. ಈ ರೋಡಲ್ಲಿ ಏನಪ್ಪ ಅಂದರೆ ಎಲ್ಲ ಚೆನ್ನಾಗಿದೆ, ಆದರೆ ಸಿಕ್ಕಾಪಟ್ಟೆ ಹಂಸ್ಗಳು, ಎಲ್ಲಿ ನೋಡಿದ್ರು ಹಂಸ್ಗಳು. ಕರೆಕ್ಟಾಗಿ ಹಿಂಗೆ ಅಪ್ಪತ್ತಿರ್ತೀವ, ಅಪ್ಪತ್ತು ಇನ್ನೇನು ಇದು ಮಾಡಬೇಕು ಅಷ್ಟೊತ್ತಿಗೆ ಅಲ್ಲಿ ಒಂದು ಹಂಸ ಹಾಕಿರ್ತಾರೆ. ಇದೊಂದೇ ಬೇಜಾರು ಈ ರೋಡಲ್ಲಿ. ಆ ರೋಡು ಹಳ್ಳಿ ರೋಡು, ಅಂದರೆ ಊರು ಒಳಗಡೆಯಿಂದ ಬರಬೇಕು. ಸುಮ್ಮನೆ ಸೇಫ್ಟಿ ಇಲ್ಲ ಅಂತ ಬರೋಕ್ಕೆ ಹೋಗಿಲ್ಲ, ಸುಮ್ಮನೆ ಯಾಕೆ ಬೇಕು ನೋಡಿ. ಏನೋ ಬೇಕು ಅಂದರೆ ಮೈನ್ ರೋಡ್ ಇಲ್ಲಿಗೆ ಬರ್ಬೇಕು, ನಾವು ಇಲ್ಲಿಗೆ ಬರಬೇಕು. ಎಲ್ಲ ತಗೊಬಿಟ್ಟಿದ್ದೀನಿ, ಏನು ತಗೊಳಂಗಿಲ್ಲ ನೋಡಿ. ಇಲ್ಲಿ ಒಂದು 5 ನಿಮಿಷ ಖರಾಬ್ ರೋಡ್ ಒಂದೇ ಒಂದು ಐತೆ ಅಲ್ಲಿ. ಮೂರನೇ ಗೇರಲ್ಲಿ ಹತ್ತಿಸ್ತಾ ಇದ್ದೀನಿ ನಾನು ಅಪ್ಪನ. ರೋಡ್ ಬೇರೆ ಜಾಸ್ತಿ ಐತಲ್ಲ, ಜಾಸ್ತಿ ಅಂದರೆ JK green ರೆಡ್ಡೋ ಗೊತ್ತಿಲ್ಲ, 200 ಹಾಕೋರಂತೆ. ಅದೊಂದು 200 ಸ್ಲಿಮ್ಮು, ಅದು ಕಮ್ಮಿನೇ, ಒಂದು 10 kgನೋ 8 kgನೋ ಬರುತ್ತೆ ಒಂದೊಂದು ಬಾಕ್ಸು. ಅದೊಂದು 25 ಬಾಕ್ಸು, ಟೋಟಲ್ 225 ಬಾಕ್ಸು. ನೋಡಿ DHL ಪಕ್ಕದಲ್ಲೇ. ಆ ಕಡೆ ಹೋದ್ರೆ ಅಲ್ಲಿಂದ ಒಂದು ಗೇಟ್ ಇದೆ, ಆ ಕಡೆ ಹೋಗಿಲ್ಲ. ಈ ಕಡೆ ಮೊನ್ನೆ ಒಂದ್ಸಲಿ ಬಂದಿದ್ದೆ, ಮೊನ್ನೆ ಲಾಸ್ಟ್ ಟೈಮು ಒಂದ್ಸಲಿ ಬಂದಿದ್ದೆ, ಅದ್ರ ಜೊತೆ ಕಳಿಸಿದ್ರು. ಈ ರೋಡ್ ನನಗೆ ಗೊತ್ತಿಲ್ಲ, ನಾನು ಟಾಟಾ ಏಸ್ ಇದ್ದಾಗಿಂದನೂ ಆ ರೋಡಲ್ಲೇ ಬರ್ತಾ ಇದ್ದಿದ್ದು. ಇಲ್ಲಿಗೆ ಬರ್ತಾ ಇದ್ದೆ ನಾನು ಅಮೆಝಾನ್ ಐಟಮ್ ಹಾಕೊಂಡು. ನನಗೆ ಆ ರೋಡೇ ಇದು, ಇದ್ರೆ ಇಷ್ಟೊತ್ತಲ್ಲ ಸುಮ್ಮನೆ ಯಾಕೆ ರಿಸ್ಕು. ಇಲ್ಲೊಂದು ರೈಟ್ ತಗೊಂಡು ಅಲ್ಲಿ ಒಂದು ರೋಡ್ ಐತೆ, ತೋರಿಸ್ತೀನಿ ಬನ್ನಿ, ಏನು ಖರಾಬಾಗೈತೆ. ನಾನೇನಲ್ಲಿ ಇನ್ನೊಂದು ರೋಡ್ ತೋರಿಸಿದ್ನಲ್ಲ, ಆ ರೋಡಿಂದ ಬಂದಿದ್ರೆ ಇಲ್ಲಿಗೆ ಬರ್ತಿದ್ವಿ. ಇಲ್ಲಿಗೆ ಬಂದರೆ ಇಲ್ಲಿಂದ ಹಿಂಗೆ ಹೋಗ್ಬೇಕು. ಈ ರೋಡು ಅಸ್ಲಿ ರೋಡ್ ಇವಾಗ ಸ್ಟಾರ್ಟ್ ಆಗಿರೋದು. ಅಪ್ಪ ನೋಡಿ ಹೆಂಗೆ ಕುಲುಕ್ತೈತೆ, ಈಗಲೇ ಹೆಂಗೆ ಕುಲುಕ್ತೈತೆ ಗಾಡಿ.
ಇಲ್ಲಿಂದ ಮುಂದೆ ಹಳ್ಳ ಪಳ್ಳಗಳು, ಒಂದೊಂದು ಅಡಿ ಐತೆ ಹಳ್ಳ, ಒಂದೊಂದು ಹಳ್ಳ. ಹಿಂಸೆ ಆಗ್ಬಿಡುತ್ತೆ ಈ ಥರ ರೋಡಿಗೆ ಬಂದ್ಬಿಟ್ರೆ. ಅಯ್ಯೋ ಯಪ್ಪ, ಅಲ್ಲಿ ನೋಡಿ, ಅಲ್ಲಿ ಹಳ್ಳ ನೋಡಿ ಎಷ್ಟೈತೆ. ಅಯ್ಯಪ್ಪ ಅಯ್ಯಪ್ಪ, ನೋಡಿದ್ರ ಹಿಂಗೆ ವಾಲ್ತತ್ತೆ ಗಾಡಿ ಹಿಂಗೆ. ಯಪ್ಪ ದೇವ್ರೆ, ಏನು ಗುರು ಇದು? ಇನ್ನೂ ಸರಿಯಾಗಿರೋದಿದೆ ಇನ್ನೂ ಮುಂದೆ. ಒಳ್ಳೆ ಆಫ್ ರೋಡಿಂಗ್ ಮಾಡ್ದಂಗೆ ಆಯ್ತದೆ ಇಲ್ಲಿ. ಅದೇನಪ್ಪ ಬರೀ ಇಲ್ಲಿಂದ ಅಲ್ಲಿಗೆ, ಇದು ಊರ್ದು ಅಲ್ಲ ವೇರೋಸ್ದು ಅಲ್ಲ, ಅದಕ್ಕೆ ಅವರು ರೆಡಿ ಮಾಡ್ಸ್ಕೊತಾ ಇಲ್ಲ ರೋಡ್ನ. ಊರವ್ರು ಮಾಡಿಸ್ಲಿ ಅಂತ ಅವರು, ವೇರೋಸವ್ರು ಮಾಡಲಿ ಅಂತ ಅವರು. ಇಲ್ಲಿ ನೋಡಿ, ಈ ಥರ ರೋಡ್ಗಳಿದ್ರೆ ಗಾಡಿಗಳಿರ್ತಾವ. ಅಯ್ಯಪ್ಪ, ಬನ್ನಿ ಈ ರೋಡೆಲ್ಲ ಪಾರ್ ಮಾಡಿ ಸಿಗ್ತೀನಿ. ಬರೀ ಇಲ್ಲಿಂದ ಅಲ್ಲಿದವರೆಗೂ ಫಸ್ಟ್ ಗೇರಲ್ಲೇ ಹೋಗ್ಬೇಕು. ನೋಡಿ ಹೆಂಗಿದೆ ರೋಡು. ಯಪ್ಪ ದೇವ್ರೆ, ಮಳೆ ಗಿಳೆ ಬಂದ್ಬಿಟ್ರೆ ಮುಗೀತು ಕತೆ. ಇಲ್ಲೇ ಒಂದೈತೆ, ಅಲ್ಲೇ ಹಂಸು. ಅಲ್ಲಿ ನೋಡಿ ಯಾವ ಮಾತ ಹೋಗಲ್ಲ, ಫಾಸ್ಟಾಗಿ ಹತ್ತಿಸ್ಬೇಕು. ಗಾಡಿನೇ ಹತ್ತಲ್ಲ ಇರೋ ಲೋಡ್ಗೆ. ಲೋಡ್ ಜಾಸ್ತಿ ಅಂತಲ್ಲ, ಆದರೆ ಇಲ್ಲಿ ನೋಡಿ ವಾಲುತ್ತೀವ ಗಾಡಿ ಇಲ್ಲಿ. ರೋಡ್ಗಳು ಗುರು, ರೋಡ್ಗಳು ಹತ್ಕೊಳಕ್ಕಾಗಲ್ಲ. ಹಳ್ಳಗಳು ಹಿಂಗಿದಾವೆ. ಲೋಡ್ ಕರೆಕ್ಟಾಗಿ ಐತೆ. ಹೇಳ್ಬೇಕು 3.75, 4, 4.25 ಟನ್ ಬರುತ್ತೆ. ಎಲ್ಲ ನನಗೆ ಬಾಯಿಗೆ ಬರ್ತೈತಿ ಇವಾಗ. ಯಪ್ಪ, ಗಾಡಿ ವಾಲ್ತಾ ಇರೋದಕ್ಕೆ. ಏನು ರೋಡ್ಗಳು ನೋಡ್ರಪ್ಪ ಇದು. ಇನ್ನು ಅಲ್ಲಿ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಮೈನ್ ಇದಿರೋದು. ಅಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಅಲ್ಲಿಂದ ಇದೆಲ್ಲ ಅದೇನೆ ಅಮೆಝಾನ್ದೆ. ಕೂಲೆಂಟ್ ಬೇರೆ ಹೀಟ್ ಆಯಿತು. ಇಲ್ಲಿಂದ ಸ್ವಲ್ಪ ಸುಮಾರಾಗೈತೆ, ಹೋಗ್ಬೋದು, ಗಾಡಿಗಳು ಹೋಗ್ಬೋದು. ಅಲ್ಲಿಂದ ಆಚೆಗಂತೂ ಯಪ್ಪ ದೇವ್ರೆ, ನೋಡಿದ್ರಲ್ಲ ರೋಡ್ ಹೆಂಗಿದೆ ಅಂತ. ನೋಡಿ, ನೈಟ್ ಟೈಮಲ್ಲಿ ಬಂದರೆ ಈ ಕಷ್ಟಗಳು ನಮಗೆ.
DL ಬಂದು ಲೊಕೇಶನಿಗೆ ಬಂದ್ವಿ ನಾವು. ರಿಮ್ಗಳು ಎಷ್ಟು ಹೀಟ್ ಆಗಿದ್ದಾವೆ ಅಂದರೆ ಟೈರ್ ಹೀಟ್ ಆಗೈತೆ ಸುಮಾರಾಗಿ. ಫ್ರಂಟದೇನು ಹೀಟ್ ಆಗಲ್ಲ, ಬ್ಯಾಕ್ ಸೈಡ್ ಒಂದು ಮಾತ್ರ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ. ನೋಡಿ ಎಲ್ಲ ಖಾಲಿ ಜಾಗ. ಇದೊಂದು ಲೇಬರ್ ರೂಮ್, ಡ್ರೈವರ್ ರೂಮ್ ಇದು. ಜಾಸ್ತಿ ಗಾಡಿಗಳು ಯಾವುದಿಲ್ಲಪ್ಪ, ಎಲ್ಲ ಖಾಲಿ ಖಾಲಿ ಹೊಡಿತೈತೆ. ಎಂಟ್ರಿ ಮಾಡಿಸ್ಕೊಂಬಂದೆ ಸೆಕ್ಯೂರಿಟಿ ರೂಮ್ ಹತ್ರ ಹೋಗಿ ಎಂಟ್ರಿ ಮಾಡಿಸ್ಕೊಂಡು ಊಟ ಗೀಟ ಮಾಡಿ ಮಲಗಿರ್ತೀನಿ ಸ್ವಲ್ಪ ಹೊತ್ತು. ಮೊನ್ನೆ ನಾನೇ ಬಂದು ಎಬ್ಬಿಸ್ತೀನಿ ಅಂತ ಹೇಳೋನೆ, ಬಂದು ಎಬ್ಬಿಸ್ತಾನೆ ಅವನೇ. ಕೂಲೆಂಟ್ ನೋಡಿ ಹೀಟ್ ಆಗಿದೆ ಅನ್ನಲ್ಲ, ಇದು ಫುಲ್ ಹೀಟ್ ಆಗಿಬಿಟ್ಟಿದೆ. ಬಂದು ಹಾಕಿ ಇನ್ನೇ ಊಟ ಮಾಡೋಣ ಅಂತ ಊಟ ಮಾಡೋಕೆ ಕುತ್ಕೊಂಡೆ. ಅಷ್ಟೊತ್ತಿಗೆ ಬಂದ್ಬಿಟ್ಟು ಕರೆದ, 13ನೇ ಡಾರ್ಕ್ಗೆ ಹಾಕಿ ಹೋಗಿ ಅಂತ. ಏನೋ ಬೇಗ ಬೇಗ ಕರ್ಸ್ಕೊತಾರೆ ಇಲ್ಲಿ. ಕರ್ಸ್ಕೊಂಡು ಅಲ್ಲಿ ಹಾಕ್ಬಿಟ್ಟು ಓ ಇದು ವೆಯ್ಟ್ ಐಟಮ್ ಅಂದ್ಬಿಟ್ಟು ಭಾರ ಜಾಸ್ತಿ ಅಲ್ವಾ, ಒಂದೊಂದು ಬಾಕ್ಸ್ 20 kg 22 kg ಬರುತ್ತೆ. ಶಿಫ್ಟು 12 ಗಂಟೆಗೋ 1 ಗಂಟೆಗೆ ಶಿಫ್ಟ್ ಚೇಂಜ್ ಆಗುತ್ತೆ ಇವ್ರದ್ದು. ಅವ್ರೇನು ಮಾಡ್ತಾರೆ, ಅವ್ರು ಮಾಡಲಿ ಅಂತ ಕಾಯಿಸ್ಬಿಡ್ತಾರೆ. ಲಾಸ್ಟ್ ಟೈಮು ಒಂದಿನ ನೈಟೆಲ್ಲ ಕಾದು ಬೆಳಗ್ಗೆ ಎಷ್ಟು ಗಂಟೆಗೆ ಗೊತ್ತಾ, 9 ಗಂಟೆಗೆ ನಾವು ಖಾಲಿ ಮಾಡಿದ್ದು ಒಂದ್ಸಲಿ. ಬೆಳಗ್ಗೆ 9 ಗಂಟೆಗೆ ಒಂದ್ಸಲಿ ಖಾಲಿ ಮಾಡಿದ್ರು, ಇನ್ನೊಂದ್ಸಲಿ ಬೆಳಗ್ಗೆ 6 ಗಂಟೆಗೆ ಒಂದ್ಸಲಿ ಖಾಲಿ ಮಾಡಿಸಿದ್ರು. ಹಿಂಗೆಲ್ಲ ಮಾಡ್ತಾರೆ ಇಲ್ಲಿ. ಇದು ಯಾವುದು ಅಂದರೆ ನಮ್ಮ ಗೌತಮ್ ಬ್ರೋ ಬರ್ತಾರಲ್ಲ, ಅಮೆಝಾನು ಅದೇ ಕಂಪ್ನಿ ಇದೆಲ್ಲ ಹೊಡಿತಾರಲ್ಲ ಸದ್ಯಕ್ಕೆ ಈಚರು 14 ಫೀಟು, ಆ ಗಾಡಿನ ಇಲ್ಲೇ ಹೊಡಿಯೋದು. ಇಲ್ಲಿ ನೈಟ್ ಮೋಸ್ಟ್ಲಿ ನೈಟ್ ಬರ್ಬೋದೇನಪ್ಪ. ಇಲ್ಲಿ ಪಾರ್ಕಿಂಗಲ್ಲಿ ಯಾವುದೂ ಇಲ್ಲ ಗಾಡಿ, ಅವ್ರ ಗಾಡಿ ಇಲ್ಲ. ನೋಡೋಣ, ಬಂದರೆ ಸಿಕ್ಕಿದ್ರೆ ಅವ್ರನ್ನೂ ನಮ್ಮ ವೀಡಿಯೋದಲ್ಲಿ ತೋರ್ಸೋಣ. ಟಾರ್ಪಲ್ ಎಲ್ಲ ಬಿಚ್ಕೊಂಡೆ, ಟಾರ್ಪಲ್ ಎಲ್ಲಿ, ಟಾರ್ಪಲ್ ಎಲ್ಲ ಹಗ್ಗ ಬಿಚ್ಚಿದ್ದೀನಿ, ಟಾರ್ಪಲ್ ಅಲ್ಲೇ ಎಳೆದ್ಬಿಟ್ಟು ಗಾಡಿ ಡಾರ್ಕ್ ಹಾಕಿ ನೋಡೋಣ. ಇವತ್ತು ಒಬ್ಬನೇ ಬೇರೆ ಇದ್ದೀನಲ್ಲ, ಅರ್ಧೂರ್ ಬಾಗ್ಲಾಗುತ್ತೆ ಟಾರ್ಪಲ್ ಮರ್ಚೋಷ್ಟರಲ್ಲಿ. ನೋಡಿ ಮುಂದೆ ಲೆಫ್ಟ್ ತಗೊಂಡು 13ನೇ ಡಾರ್ಕು. ಹೆಂಗೋ ಬೇಗ ಖಾಲಿ ಮಾಡ್ಬಿಟ್ರೆ ಬೇಗ ಹೋಗ್ಬೋದು. ನಾಳೆ ಬೇರೆ ಈವೆಂಟ್ ಇದೆ. ನನ್ನ ತಮ್ಮನೂ ಇಲ್ಲ, ಮತ್ತು ಅವರೆಲ್ಲ ಹೊರಗಡೆ ಹೋಗ್ತಾರಂತೆ. ನನ್ನ ತಮ್ಮ ಮೈಸೂರಿಗೆ ಹೋಗೋನೆ, ನೋಡೋಣ ಏನೋ ಮಾಡೋಣ. ಬೆಳಗ್ಗೆ 5 ಗಂಟೆಗಾದರೂ ತಲೆ ಕೆಡ್ಸ್ಕೊಳ್ಳಲ್ಲ. 5 ಗಂಟೆ ಇಲ್ಲಿಂದ ಹೋಗಕ್ಕೆ ಒನ್ ಅವರಲ್ಲಿ ಹೊಡೆದ್ಬಿಡ್ಬೋದು ಆರಾಮಾಗಿ.
13ನೇ ಡಾರ್ಪು ಎಷ್ಟಿದು? 1 2 3 4 5 6 7 8 13. ಈ ಲಾರಿ ಪಕ್ಕ, ಈ ಲಾರಿ ನಿಂತಿದ್ದಲ್ಲ ಅದ್ರ ಪಕ್ಕಕ್ಕೆ ಹಾಕ್ಬೇಕು. ನಮ್ಮ ಗೌತಮ್ ಬ್ರೋನು ಇಲ್ಲಿಲ್ಲೇ ನೋಡಿದ್ದೀನಿ ನಾನು, ಅವರು ಹಳೆ ವೀಡಿಯೋದಲ್ಲಿ ಇದರಲ್ಲೆಲ್ಲ ನೋಡಿದ್ದೀನಿ, ಇಲ್ಲೇ ಇರ್ತಾರೆ. ಟಾರ್ಪಲ್ ಎಳ್ದಿಲ್ಲ, ಟಾರ್ಪಲ್ ಎಳೆದ್ಬಿಟ್ಟು 13 ಕಿಲ್ಲ ಹಾಕ್ಬೇಕು. 13 ಯಾರಪ್ಪೋ ನಮ್ಮ ಮನೆಯಿಂದ. ಬನ್ನಿ ಎಲ್ಲ ಸೈಡ್ಗೆ ಹಾಕಿ ಆಮೇಲೆ ಸಿಗ್ತೀನಿ. ಎಲ್ಲ ಟಾರ್ಪಲ್ ಎಲ್ಲ ತೆಗೆದು ಮರ್ಚಿ ಹಿಂದ್ಗಡೆ ಇಕ್ಕಿದ್ದೀನಿ, ಇಲ್ಲೇ ಡಾರ್ಕ್ ಹಾಕಿದ್ದೀನಿ. ವಿಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಬೈತಾರೆ. ಸುಮ್ಮನೆ ಊಟ ಮಾಡಿಲ್ಲ, ಊಟ ನೋಡಿ ಅರ್ಧ 2 ತುತ್ತು 3 ತುತ್ತು ತಿಂದೆ, ಅಷ್ಟರಲ್ಲೇ ಕರೆದ್ರು. ಇನ್ನೇನು ಸುಮ್ಮನೆ ಲೇಟ್ ಮಾಡ್ತಾರೇನೋ ಅಂದ್ಬಿಟ್ಟು ಸೀದಾ ತಗೊಬಂದು ಹಾಕ್ದೆ ಗಾಡಿ. ಬನ್ನಿ ಯಾರ್ಯಾರು ಊಟ ಮಾಡಿಲ್ಲ ಊಟ ಮಾಡೋಣ. ಅಪ್ಪ ಟಾರ್ಪಲ್ ಮರ್ಚಷ್ಟಲ್ಲಿ ಸುಸ್ತಾಗ್ಬಿಡ್ತಪ್ಪ. ಬನ್ನಿ ಊಟ ಮಾಡ್ಬಿಟ್ಟು ಇನ್ನೇನು ಮಲ್ಕೊಳ್ಳೋದೇ ಕೆಲಸ, ಅವರೇ ಎಬ್ಬಿಸ್ತಾರೆ ಖಾಲಿ ಮಾಡಿದ್ರೆ. ಆದಷ್ಟು ಬೇಗ ಮಾಡಿಬಿಟ್ರೆ ಸಾಕಪ್ಪ. ನೋಡಿ ಹಿಂಗೆ ಬಂದಿದ್ದೆ, ನಮ್ಮ ಗೌತಮ್ ಬ್ರೋ ಗಾಡಿನೂ ಇಲ್ಲೇ ಲೋಡ್ ಆಗ್ತಾಯಿದೆ. ಅನ್ಲೋಡ್ ಅಲ್ಲ, ಲೋಡಿಂಗ್ ಇಲ್ಲಿ. ನನ್ನ ಗಾಡಿ ಅಲ್ಲಿ ಈ ಲಾರಿ ಇದೆಯಲ್ಲ, ಈ ಲಾರಿ ಪಕ್ಕದಲ್ಲಿದೆ. ನಾನು ಹಂಗೆ ಗೆಸ್ ಮಾಡ್ಕೊಂಡು ಹಂಗೆ ಬಂದೆ, ಈಗ ಇರ್ತಾರೇನೋ ಅಂತ. ಇತ್ತು ಗಾಡಿ ಇತ್ತು, ಬಟ್ ಆದರೆ ಅವರು ಇರಲಿಲ್ಲ. ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಯಾರೋ ಹುಡುಗರು, ಅವ್ರದ್ದು ಯಾರೋ ಹುಡುಗರು ಕಳಿಸಿದ್ರು. ಕೇಳಿದೆ, ಇಲ್ಲ ಬ್ರೋ ಎಲ್ಲ ಹೋಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ ಅಂತಂದರು. ನಾವು ಬನ್ನಿ, ನಮ್ಮ ಟೈಮ್ ಎಷ್ಟು ಗೊತ್ತಾ, 12 ಗಂಟೆ ಈಗ. ಗಾಡಿ ಅನ್ಲೋಡ್ ಮಾಡೋಕ್ಕಾಗಲೇ ಬಂದಿದ್ರಪ್ಪ, ಮಾಡ್ತಾ ಇದ್ದಾರೆ. ಬೇಗ ಆಗ್ಬಿಟ್ರೆ ಇನ್ನೂ ಒಳ್ಳೇದೇ, ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬೋದು ಮನೆಗೆ. ಹೋಗಿ ಮಲ್ಕೋತೀನಿ ಇವಾಗ, ಊಟ ಗೀಟ ಎಲ್ಲ ಆಯಿತು, ಹೋಗಿ ನಿದ್ದೆ ಮಾಡ್ತೀನಿ. ನನ್ನ ಗಾಡಿ ಒಂದು ಈ ಗಾಡಿಗಳು ನೋಡಿದ್ರೆ ನನ್ನ ಗಾಡಿ ಗುಬ್ಬಚ್ಚಿ ಥರ. ಅಲ್ಲಿ ನಮ್ಮ ಅರ್ಜುನ ಅಲ್ಲಿ ನಿಂತ ನೋಡಿ. ಚಿಕ್ಕ ಗಾಡಿ ಮಧ್ಯ ನಿಲ್ಸಿದ್ರೆ ದೊಡ್ಡದಾಗಿ ಕಾಣುತ್ತೆ, ದೊಡ್ಡ ಗಾಡಿಗಳ ಮಧ್ಯ ನಿಲ್ಸಿದ್ರೆ ಇಷ್ಟೇ ಇಟ್ ಕಾಣ್ತದೆ. ಅಲ್ಲಿ ನಮ್ಮ ಅರ್ಜುನ ಇಲ್ಲಿ ನಿಂತ ನೋಡಿ. ಬೆಳಿ ಬನ್ನಿ, ಇನ್ನ ಏನು ಮಾಡ್ತಾರೋ, ಅನ್ಲೋಡ್ ಗಿನ್ಲೋಡ್ ಮಾಡ್ತಾರ, ಏನು ಕತೆ ಇವ್ರದ್ದು ಮಾಡ್ತಾವ್ರೆ. ಅರ್ಧ ಆಗೈತೆ ಗುರು ಆಗಲೇ. ಈ ಕಾಲು ಭಾಗ ರೆಡ್ಡೆಲ್ಲ ಇಳಿಸ್ಬಿಟ್ಟವ್ರು ನೋಡಿ, ಕಾಣಿಸ್ತೈತೇನೋ ನಿಮಗೆ? ರೆಡ್ಡೆಲ್ಲ ಇಳಿಸ್ತಾವ್ರೆ. ಬೇಗ ಬೇಗ ಖಾಲಿ ಮಾಡಿದ್ರೆ ಹೋಗ್ಬೋದಪ್ಪ.
12:45 ಆಗಲೇ ಗಾಡಿ ಎಲ್ಲ ಖಾಲಿ ಮಾಡಿಬಿಟ್ಟವ್ರೆ. ಎಲ್ಲ ನೋಡಿ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಎಲ್ಲ ಇನ್ನೊಂದು 4-5 ಬಾಕ್ಸ್ ಇರ್ಬೋದೇನಪ್ಪ, ಎಲ್ಲ ಖಾಲಿ ಮಾಡ್ತಾವ್ರೆ. ನೋಡ್ತಾವ್ರವ್ರು. ಇನ್ನೊಂದು 7-8 ಬಾಕ್ಸ್ ಏನೋ ಐತೆ, ಖಾಲಿ ಆಗಿದ ತಕ್ಷಣ ಬಿಲ್ ಬಂದ್ಬಿಡ್ತದ, ಮನೆಗೆ ಹೋಗ್ಬಿಡ್ಬೋದು ಬೇಗ. ಕತ್ಲು ಏನೋ ಕಾಣುತ್ತಾನೆ ಇಲ್ಲಲ್ಲ, ಬೆಳಕಿಗೆ ಬರ್ತೀನಿ. ಬೆಳಕು ಹಿಂಗೆ ತಿರುಗ್ಬೇಕಾ ಹೆಂಗ ಒಂದು. ಇವತ್ತೇ ಇಷ್ಟು ಬೇಗ ಬಂದು, ಇಷ್ಟು ಲೇಟಾಗಿ ಬಂದು ಇಷ್ಟು ಬೇಗ ಇವತ್ತೇ ಆಗಿರೋದು ಹೇಳ್ಬೇಕಂದ್ರೆ. ಏನೋ ಒಬ್ಬನೇ ಬಂದಿದ್ದೀನಲ್ಲ, ಇನ್ನು ಬಿಲ್ ಕೊಡೋಕೆ ಇನ್ನು ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಚೆನ್ನಾಗಿ ಒಳ್ಳೆ ನಿದ್ದೆ ಮಾಡ್ತಿದ್ದೆ, ಬಂದು ಎಬ್ಸ್ತಾ ತಿಂಗ್ನೆ ಥರ. ಟೈಮ್ ಎಷ್ಟಪ್ಪ ಅಂದರೆ 2 ಗಂಟೆ. 2 ಗಂಟೆ ಅಷ್ಟು ಬೇಗ ಆದ್ರೂ ಇಷ್ಟೊತ್ತಿಗೆ ಕೊಟ್ಟವನೆ. ಹೋಗ್ಬಿಟ್ಟೈತೆ ಆಗಲೇ ಗೌತಮ್ ಬ್ರೋದ್ ಗಾಡಿ. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹೋಗಿಲ್ಲ, ಇನ್ನೂ ಐತೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲೇ ಐತೈತೆ ನೋಡಿ ಗಾಡಿ. ಹೋಗಿಲ್ಲ ಅವರು 2 ಗಂಟೆ ಮೇಲೆ ಹೋಗ್ತಾರಂತೆ ಇಲ್ಲಿಂದ. 2:30 3 ಗಂಟೆಗೆ ಹೋಗುತ್ತಂತೆ ಅವ್ರ ಗಾಡಿ. ನಾವು ಈಗ ಹೊರಟ್ವಿ ಇಲ್ಲಿಂದ. ಎಲ್ಲ ಬಿಚ್ಕೊಡ್ಬೇಕು ಇವಾಗ. ಹೀಗೆ ಬರ್ತಾ ಇದ್ದೆ, ಇದು ನೋಡಿ, ಇದು ಯಪ್ಪ ಎಷ್ಟು ಉದ್ದ ಐತಿ ಇದು. ಹೆಚ್ಚು ಕಮ್ಮಿ ಚಂದಾಪುರ ಹೋಯ್ತಾ? ಹೋಯ್ತು ಅನ್ಸುತ್ತೆ. ಇಲ್ಲ, ಚಂದಾಪುರ ಫ್ಲೇವರು ಮುಂದ್ಗಡೆ ಇರೋದು. ಇದು ಫ್ಯಾನ್ಗಳು ಬರ್ತಾವಲ್ಲ, ದೊಡ್ಡ ದೊಡ್ಡ ಫ್ಯಾನ್ಗಳು, ಅದ್ರದ್ದು ಒಂದೇ ಒಂದು ರೆಕ್ಕೆ. ಇದಕ್ಕೆ ಹಿಂದ್ಗಡೆ ಇದಕ್ಕೆ ಅಂತಾನೆ ಇದು ಗಾಡಿ ಇದಿರೋದು ಹಿಂದ್ಗಡೆ. ಯಪ್ಪ ಎಷ್ಟು ಉದ್ದ ಇದೆ ಗುರು ಇದು. ಇಲ್ಲಿಂದ ಸಿಂಗಲ್ ಅಲ್ಲ, ಲೈಟ್ಗಳೇ ಹಾಕ್ಬಿಟ್ಟಾರ ಅದಕ್ಕೆ, ಇಲ್ಲಿಂದ ಅಲ್ಲಿವರೆಗೂ. ಯಪ್ಪ, ಇವರೆಲ್ಲ ನೈಟಲ್ಲೇ ಶಿಫ್ಟ್ ಮಾಡ್ಬೇಕು ಇವತ್ತು, ಡೇ ಟೈಮಲ್ಲೆಲ್ಲ ಆಗಲ್ವಲ್ಲ. ಮಧ್ಯದಲ್ಲಿ ನೋಡ್ಗುರು ಇದು, ಯಪ್ಪ ದೇವ್ರೆ. ಯಾವ ಗಾಡಿ? ಲೈಲ್ಯಾಂಡ್ ಅನ್ಸುತ್ತೆ. ಟಾಟಾ ಅವ್ರದ್ದು.
ಎಷ್ಟು ಉದ್ದ ಇದೆ ನೋಡಿ ಇದು. ನಾನು ಚಳಿಗೆ ನೋಡಿ ಹೆಂಗೆ ಹಚ್ಕೊಬಿಟ್ಟಿದ್ದೀನಿ, ಬೆಡ್ಶೀಟ್ ಗಿಶೀಟ್ ಇದೆಲ್ಲ ಹಚ್ಕೊಂಡು. ಸಿಕ್ಕಾಪಟ್ಟೆ ಚಳಿ, ಹಿಮ ಎಲ್ಲ ಬೀಳ್ತಾ ಇದೆ. ನಾನು ಬಫರ್ ಹಾಕೋಣ ಅಂದರೆ ಇನ್ನೂ ಜಾಸ್ತಿ ಚಳಿ ಆಗ್ತೈತೆ ಅದರಲ್ಲಿ. ಸುಮ್ಮನೆ ನೋಡಿ ಹಿಂಗೆ ಒಂದಿನಕ್ಕೆ ನಾನು ಹಿಂಗಂತೀನಿ, ಡೈಲಿ ತಿಂಗ್ಳಾನ್ಗಟ್ಲೆ ಹೋಯ್ತಾರೆ ಅವರೆಲ್ಲ, ಇನ್ನು ಹಿಂಗೆ ಪಾಪ. ಯಪ್ಪ, ಡ್ರೈವರ್ಗಳ ಜೀವನ ಸಿಕ್ಕಾಪಟ್ಟೆ ಕಷ್ಟ ಗುರು. ಏನು ಫಾಸ್ಟ್ ಹೊಡಿತಾನೆ, ನಾನೇ 60ರಲ್ಲಿದ್ದೀನಿ, ಅವನು ನನ್ನ ಹಿಂದೆನೇ ಇದ್ದಾನಪ್ಪ. ಮನೆ ಹತ್ರ ಬಂದು ನಮ್ಮ ಅಮ್ಮವ್ರ ಮನೆ ಹತ್ರ ಗಜನ ಅಲ್ಲೇ, ಗಜ ಅಂತೀನಿ, ನಮ್ಮ ಅರ್ಜುನನ ಅಲ್ಲೇ ಹಾಕ್ತೆ. ಯಾಕೆಂದರೆ ಇಲ್ಲಿ ಜಾಗ ಇಲ್ಲ, ಕ್ಯಾಮ್ರಲ್ಲಿ ನೋಡಿದ್ರೆ ನಾನು ಕಾರೆಲ್ಲ ಇದ್ವು, ಅಲ್ಲೇ ಹಾಕ್ದೆ. ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ಭಯ ಆಗ್ತೈತೆ, ಯಾಕೆ ಅಂದರೆ ಇದೆಲ್ಲ ಮಶಾಣನೇ, ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಮಶಾಣನೇ. ಬೈಕ್ ಬರ್ತೈತೆ, ಆದ್ರೂ ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ. 3 ಗಂಟೆ ಟೈಮು. ಇನ್ನು ನಮ್ಮ ಗಜನ ಎತ್ಕೊಂಡು ಸೀದಾ ಮನೆಗೆ ಹೋಗಿ ಮಕ್ಕಳದೇ ಕೆಲಸ, ಇನ್ನೇನಿಲ್ಲ. ತಿರ್ಗಾ ನಾಳೆ ಬೆಳಗ್ಗೆ ಇವೆಂಟ್ ಇದೆ, ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಂತೆ. ಹೋಗಿ ಆರಾಮಾಗಿ ಮಲ್ಕೋತೀನಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.